ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಹೇಳೋ, ಯಾಕೆ ಸುಮ್ಮನಾದೆ? ಯಾವಾಗ ದುಡಿತೀಯ ನೀನು? ಇದೆಲ್ಲ ನಮ್ಮ ಅಪ್ಪ ಮಾಡಿದ್ದು, ನಾನು ಕಾಪಾಡಿಕೊಂಡಿದ್ದು. ನಿಂದು ಅಂತ ಯಾವಾಗ ಮಾಡ್ಕೋತೀಯ ನೀನು? ನಿನ್ನನ್ನು ನಂಬಿ ಈ ಊರನ್ನು ನಿನ್ನ ಜವಾಬ್ದಾರಿಗೆ ಹೇಗೆ ಒಪ್ಪಿಸ್ಲಿ ನಾನು? ಗೌಡರ ಮಾತು ಕೋಪದಲ್ಲಿ ಎಲ್ಲಿಯ ಮಾತು ಎಲ್ಲಿಗೋ ಹೋಗಿತ್ತು. ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಅಪ್ಪಯ್ಯ? ತನ್ನ ತಂದೆಯ ಮುಖವನ್ನೇ ನೋಡುತ್ತಾ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ ಶ್ರೀರಾಮ. ಊರನ್ನ ಹೇಗೆ ಒಪ್ಪಿಸಲಿ ಎಂಬ ಅವರ ಮಾತು ಅವನ ಮನಸ್ಸಿಗೆ ತಾಗಿತ್ತು. ಈ ಥರ ಜವಾಬ್ದಾರಿ ಇಲ್ಲದೆ ಹೊಡೆದಾಡ್ಕೊಂಡಿದ್ರೆ ನಿನ್ನ ಮೇಲೆ ನಂಬಿಕೆ ಹೇಗೆ ಬರಬೇಕೋ ನನಗೆ? ನಮಗೆ ಇರೋದು ಒಟ್ಟು 170 ಎಕರೆ ಭೂಮಿ. ಇದರಲ್ಲಿ ಅಡಿಕೆ ತೋಟ, ತೆಂಗಿನ ತೋಟ, ಹೊಲ ಗದ್ದೆ ಎಲ್ಲ ಸೇರಿದೆ. ಖಾಲಿ ಜಾಗಗಳು ಅಂತ ಸುತ್ತಮುತ್ತ ಹಳ್ಳಿಲೆಲ್ಲ ಇವೆ. 22 ಆಕಳು, 18 ಎಮ್ಮೆ, 30 ಎತ್ತಿವೆ. ಒಂದು ವರ್ಷಕ್ಕೆ ನಮಗೆ ಬರೋ ಲಾಭ 20 ಲಕ್ಷದ ಮೇಲೇ. ಹೋದ ತಿಂಗಳಲ್ಲಿ ಹಾಲಿನ ಡೈರಿ ಕಟ್ಸೋಕೆ ಅಂತ ಊರಾಚೆ ಇರೋ ನಮ್ಮ ಖಾಲಿ ಜಾಗನ ಇಂಜಿನಿಯರ್ ಕರ್ಕೊಂಡು ಬಂದು ತೋರಿಸಿದ್ದೀರಾ ನೀವೇ. ನಮ್ಮ ಊರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿ ಆಗಬೇಕು ಅಂತ ನನ್ನ ಮದುವೆಗೂ ಮೊದಲು ಹೋಗಿ ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದೀರಾ. ಅದು ತಡ ಆಗುತ್ತೆ ಅಂತ ಅವ್ರು ಹೇಳಿದ್ದಕ್ಕೆ ನೀವೇ ಒಂದು ನೀರಿನ ಟ್ಯಾಂಕ್ ಕಟ್ಸೋಕೆ ಮುಂದಾಗಿದ್ದೀರಾ. ಇನ್ನು ಶಾಲೆ ಮಕ್ಕಳಿಗೆ ಹೆಚ್ಚು ಕಲಿಯೋಕೆ ಸಿಟಿಗೆ ಹೋಗಿ ಬರೋ ವ್ಯವಸ್ಥೆ ಸರಿಯಾಗಿರಲಿ ಅಂತ ಸರ್ಕಾರಕ್ಕೆ ಹೇಳಿ 2 ಬಸ್ಸು ಹೆಚ್ಚಾಗಿ ಊರಿಗೆ ಬಿಡಿಸಿದ್ದೀರಾ. ಸುತ್ತಮುತ್ತ ಇರೋ ಹಳ್ಳಿ ರೈತರಿಗೆ ಗೊಬ್ಬರ ಸಿಗಲಿ ಅಂತ ನಮ್ಮದೇ ಸ್ವಂತ ಗೊಬ್ಬರದ ಅಂಗಡಿಗಳನ್ನ ತೆರೆದಿದ್ದೀರಾ. ಬೆಳೆಗಳಿಗೆ ಬೇಕಾಗೋ ಮಷಿನ್ಗಳನ್ನ ತರಿಸಿ ಬಡ ರೈತರಿಗೆ ಬಾಡಿಗೆ ಅಂತ ಕೊಟ್ಟಿದ್ದೀರಾ. ಅಷ್ಟೇ ಯಾಕೆ, ಇಷ್ಟರಲ್ಲೇ ರೈತರಿಗೆ ಹೊಲಕ್ಕೆ ಬೇಕಾಗೋ ಎಲ್ಲ ಸಾಮಾನುಗಳು ಒಂದೇ ಕಡೆ ಸಿಗಲಿ, ಪದೇ ಪದೇ ಸಿಟಿ ತಿರುಗೋದು ಬೇಡ ಅಂತ ಪಕ್ಕದ ಹಳ್ಳೀಲಿ ದೊಡ್ಡ ಮಳಿಗೆ ತೆಗೆಯೋಕೆ ಜಾಗ ಹುಡುಕ್ತಿದ್ದೀರಾ. ಇಷ್ಟೆಲ್ಲ ಮಾಡಿದ್ರೂ ನಿಮ್ಮನ್ನು ಕಂಡ್ರೆ ಆಗದೆ ಇರೋರು ಇದ್ದಾರೆ ಈ ಊರಲ್ಲಿ. ಅವನೇ ಆ ಭೀಮಪ್ಪ, ಅವನ ಮಗ ಜಗ್ಗ. ಅವರಿಬ್ಬರೂ ನನ್ನ ತಂದೆ, ಈ ಶ್ರೀರಾಮನ ತಂದೆ ವಿಷಯಕ್ಕೆ ಪದೇ ಪದೇ ಬರೋಕೆ ನೋಡ್ತಿದ್ದಾರೆ. ಅಂದಮೇಲೆ ಅವರು ನನ್ನ ಕಣ್ಮುಂದೆ ಬಂದಾಗ ಹೇಗೆ ಬಿಡಲಿ ನಾನು? ಒಂದೇ ಉಸಿರಿನಲ್ಲಿ ಕೋಪದಲ್ಲೇ ಎಲ್ಲ ಹೇಳಿ ಮುಗಿಸಿದ ಶ್ರೀ ಕೂದಲು ಮೇಲೇರಿಸಿ ಕೈಕಟ್ಟಿ ನಿಂತ. ಅವನ ಮಾತುಗಳನ್ನು ಕೇಳಿ ನಿಂಗಮ್ಮಜ್ಜಿಯನ್ನು ಬಿಟ್ಟು ಅಲ್ಲಿದ್ದ ಎಲ್ಲರೂ ದಂಗಾಗಿದ್ದರು. ಗೌಡರ ಕೋಪ ಅವನ ಒಂದೊಂದು ಮಾತುಗಳಿಗೂ ಕಡಿಮೆಯಾಗಿ ಅಚ್ಚರಿ ಹೆಚ್ಚಾಗಿತ್ತು. ಏನು ಕೆಲಸ ಮಾಡದೆ ಸುಮ್ಮನೆ ಊರೂರು ತಿರುಗ್ತಾನೆ ಶ್ರೀರಾಮ ಎಂದುಕೊಂಡವರಿಗೆಲ್ಲ ಶ್ರೀರಾಮನ ಮಾತುಗಳು ಉತ್ತರ ಕೊಟ್ಟಿತ್ತು. ಶ್ರೀರಾಮ, ನಿನಗೆ ಇದೆಲ್ಲ ಎಂದರು ಸಣ್ಣ ಧ್ವನಿಯಲ್ಲಿ ಗೌಡರು. ಈಗಲಾದರೂ ನಂಬಿಕೆ ಬಂತಾ ಅಪ್ಪಯ್ಯ ನಿಮಗೆ ನನ್ನ ಮೇಲೆ? ನಿನಗೆ ಹೇಗೋ ಗೊತ್ತು ಇದೆಲ್ಲ?
ಈ ಶ್ರೀರಾಮ ಊರು ಜಾತ್ರೆ ಸುತ್ತಾನೆ ನಿಜ ಅಪ್ಪಯ್ಯ. ಅದು ಟೈಮ್ ಪಾಸ್ ಮಾಡಿಕೊಂಡು ಮಜಾ ಮಾಡೋಕಷ್ಟೇ ಅಲ್ಲ. ಎಲ್ಲಿ ಏನು ನಡೀತಿದೆ, ಯಾರು ಏನು ಮಾಡ್ತಿದ್ದಾರೆ, ನನ್ನ ಅಪ್ಪಯ್ಯನ ಜೊತೆಗೆ ಯಾರು ಇದ್ದಾರೆ ಯಾರಿಲ್ಲ ಎಲ್ಲನೂ ನನ್ನ ಕಣ್ಣಿಗೆ ನನ್ನ ಕಿವಿಗೆ ಬೀಳುತ್ತೆ ಎಂದ ಎತ್ತಲೋ ನೋಡುತ್ತಾ. ಹಾಂ, ಇನ್ನೊಂದು ಮಾತು ಅಪ್ಪಯ್ಯ, ಜಗಳ ಹೊಡೆದಾಟ ಅಂತ ಬಂದರೆ ಯಾರಿಗೋ ಹೆದರಿ ಹಿಂದೆ ಸರಿಯೋನಲ್ಲ ಈ ಶ್ರೀರಾಮ. ನನ್ನ ಜಾನಕಿನ ನನ್ನ ಕುಟುಂಬನ ಹೇಗೆ ಕಾಪಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಇವತ್ತು ನನ್ನಿಂದ ಅವ್ರ ಕೈಗೆ ಹೀಗಾಗಿದ್ದು ಅಂತ ನಿಮಗೆ ಅನಿಸಿದ್ದೇ ಆದರೆ ಜಾನಕಿಯವರೇ, ನನ್ನಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಡಿ ಎಂದು ಕೊನೆಯ ಮಾತನ್ನು ಜಾನಕಿಯ ಮುಖ ನೋಡಿ ಹೇಳಿದವನೇ ಅಲ್ಲಿ ನಿಲ್ಲದೆ ಹಿತ್ತಲಿನ ದಾರಿ ಹಿಡಿದು ತೋಟದ ಮನೆಗೆ ನಡೆದ. ಅವನ ಮುಖ ನೋಡಿದ ಜಾನಕಿಗೆ ಆಶ್ಚರ್ಯದ ಜೊತೆ ಅವನು ತನ್ನ ಗಂಡನೆಂಬ ಗರ್ವ ಮನದಲ್ಲಿ. ಅಲ್ಲೇ ಇದ್ದ ಸೋಫಾದ ಮೇಲೆ ಏನೊಂದು ಅರ್ಥವಾಗದೆ ಕುಳಿತರು ಗೌಡರು. ಅವ್ವ, ಇವನಿಗಿದೆಲ್ಲ ಹೇಗೆ ಗೊತ್ತು? ಕೇಳಿದರು ನಿಂಗಮ್ಮಜ್ಜಿಗೆ. ನನ್ನ ಮೊಮ್ಮಗ ಊರು ಸುತ್ತಾಡಿದ್ರೂ ಎಲ್ಲ ಕಡೆ ಒಂದು ಕಣ್ಣಿಟ್ಟಿದ್ನೋ. ನಿಮಗನ್ನಿಸ್ತಿತ್ತು ಅವನು ಬರೀ ಊರು ಸಂತೆ ಅಂತ ತಿರುಗ್ತಾನೆ ಅಂತ. ಆದರೆ ಅವನು ಹೋಗ್ತಿದ್ದಿದ್ದು ಯಾರು ಎಲ್ಲಿ ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ. ಆ ಭೀಮಪ್ಪ ನಿನ್ನ ಮರ್ಯಾದೆ ತೆಗಿಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಈ ಊರಿನ ಜನ ನಿನ್ನ ಮೇಲೆ ಇಟ್ಟಿರೋ ನಂಬಿಕೆಯಿಂದ ಆಗಿರಲಿಲ್ಲ. ಯಾವಾಗ ನೀನು ದಣಿ ಓದು ಮುಗಿತಿದ್ದಂಗೆ ಎಲ್ಲ ಜವಾಬ್ದಾರಿ ಅವನಿಗೆ ಒಪ್ಪಿಸ್ತೀನಿ ಅಂತ ಊರಿನ ಜನರ ಮುಂದೆ ಹೇಳ್ದೋ, ಆವಾಗ ಆ ಭೀಮಪ್ಪ ಊರಿನ ಜನರ ಮುಂದೆ ಅಂದಿದ್ನಂತೆ, ಇನ್ನು ಈ ಶ್ರೀರಾಮನ ಕೋಪಕ್ಕೆ ಊರು ನಾಶ ಆಗುತ್ತೆ, ತಾಳ್ಮೆನೇ ಇಲ್ದಿರೋನ್ನ ತಂದು ಪಂಚಾಯತಿಲಿ ಕುಂದ್ರಿಸಿದ್ರೆ ತಪ್ಪು ಮಾಡಿದವ್ರಿಗೆ ಹೇಳೋದು ಬಿಟ್ಟು ಹೊಡೆಯೋದೇ ಮಾಡ್ತಾನೆ. ಗೌಡನಿಗೂ ಬೇಕಾಗಿರೋದು ಇದೇ, ಯಾಕಂದರೆ ಊರು ಅವನಿಗೆ ಹೆದರಬೇಕು ಅನ್ನೋ ಹುಚ್ಚು ಅವನಿಗೆ, ಅದಕ್ಕೆ ಮಗನ್ನ ರೌಡಿ ಹಾಗೆ ಬೆಳೆಸಿದಾನೆ ಅಂತ. ಇದೆಲ್ಲ ಶ್ರೀರಾಮನ ಕಿವಿಗೂ ಮುಟ್ಟಿತ್ತು. ಇನ್ನು ತಾನೇನಾದರೂ ಊರು ನೋಡ್ಕೊಳ್ಳೋಕ್ಕೆ ನಿಂತರೆ ಆ ಭೀಮಪ್ಪ ತಾನು ಅಂದಿದ್ದನ್ನೇ ನಿಜ ಮಾಡ್ತಾನೆ ಅಂತ ಗೊತ್ತಿತ್ತು ದಣಿಗೆ. ಅದಲ್ಲದೆ ಅವನ ಕೋಪನೇ ನಿನ್ನ ಮರ್ಯಾದೆ ತೆಗಿಬಹುದು ಅಂದ್ಕೊಂಡು ಎಲ್ಲರ ಮುಂದೆ ತಾನು ಏನೂ ಕೆಲಸ ಮಾಡೋಲ್ಲ ಅಂತ ಹೇಳ್ಕೊಂಡಿದ್ದಾನೆ. ಆದರೆ ದಿನ ರಾತ್ರಿ ಅವನು ಲೇಟಾಗಿ ಬರ್ತಿದ್ನಲ್ಲ, ಯಾಕೆ ಅಂತ ಯಾರಿಗಾದರೂ ಗೊತ್ತಾ? ಎಲ್ಲರೂ ಅಜ್ಜಿಯ ಮುಖ ನೋಡಿದರು ಯಾಕೆ ಎಂಬಂತೆ. ಜಾನಕಿ, ನಿನಗೂ ಗೊತ್ತಿಲ್ಲ ಅಲ್ವಾ? ಸಂಜೆ ಆದರೆ ನೀನು ತೋಟದ ಮನೇಲಿ ಎಲ್ಲ ನಿನ್ನ ವ್ಯವಹಾರದ ಕೆಲಸ ಮುಗಿಸಿ ಮನೆಗೆ ಬರ್ತಿದ್ದೆ. ಆಗ ದಣಿ ತೋಟದ ಮನೇಲಿರೋ ನಿನ್ನ ವ್ಯವಹಾರದ ಕೋಣೆಗೆ ಕಾಲಿಡ್ತಿದ್ದ. ಅಲ್ಲೇ ಎಲ್ಲ ಅಲ್ವಾ ನಿನ್ನ ಲೆಕ್ಕದ ಪುಸ್ತಕ, ಕಾಗದ ಪತ್ರ ನೀನು ಇಡೋದು. ಇವನು ಹೋಗಿ ಆ ದಿನ ಏನೇನು ಆಗಿದೆ ಕೆಲಸಗಳು, ನಮ್ಮ ಲಾಭ ಏನು ನಷ್ಟ ಏನು ಅಂತ ನೋಡ್ತಿದ್ದ. ಅದಕ್ಕೆ ರಾತ್ರಿ ಅವನು ಲೇಟಾಗಿ ಬರ್ತಿದ್ದ ಮನೆಗೆ. ಅವತ್ತು ಆ ಮಾದ ಮೂಟೆ ಕದ್ದಿದ್ದು ಶ್ರೀಗೆ ಹೇಗೆ ಗೊತ್ತು ಅಂತ ಕೇಳಿದಲ್ಲ, ಹಿಂದಿನ ದಿನ ರಾತ್ರಿ ಶ್ರೀರಾಮ ಎಲ್ಲ ಮೂಟೆಗಳನ್ನು ಎಣಿಸಿದ್ದ.
ಅವ್ವ, ಯಾವಾಗಲೂ ನೀನು ದಣಿ ಪರವಾಗಿ ಮಾತಾಡ್ತೀಯ ಅಂತಿದ್ದೆಲ್ವಾ, ಗೊತ್ತಾಯ್ತಾ ಈಗ ನಾನು ಯಾಕೆ ನನ್ನ ದಣಿ ಪರವಾಗಿ ಯಾವಾಗಲೂ ಅಂತ? ಅವ್ವ, ಇದೆಲ್ಲ ನನ್ನ ಮುಂದೆ ಹೇಳಬಹುದಿತ್ತು ಅಲ್ವಾ? ಮುಚ್ಚಿಟ್ಟು ಮಾಡೋ ಅಂಥ ಅವಶ್ಯಕತೆ ಏನಿತ್ತು? ನೀನು ಅನ್ಕೊಂಡ ಹಾಗೆ ಅವನು ನಿನ್ನ ಎಲ್ಲ ಕೆಲಸಗಳನ್ನ ನೋಡಿಕೊಂಡು ಜವಾಬ್ದಾರಿ ವಹಿಸ್ಕೊಂಡಾಗ ಅವನ ಕೋಪನೇ ನಿನ್ನ ಗೌರವನ ಎಲ್ಲಿ ಹಾಳು ಮಾಡುತ್ತೋ ಅನ್ನೋ ಭಯನೋ ಅವನಿಗೆ. ಅವನ ಕೋಪ ಆ ಭೀಮಪ್ಪನಿಗೆ ಆಯುಧ ಆಗಬಾರ್ದಲ್ವಾ? ಅದಲ್ಲದೆ ನಿನಗೆ ಕೊಟ್ಟಿರೋ ಮಾತನ್ನು ತಪ್ಪಲ್ಲ ಅವನು. ಅವನು ಓದು ಮುಗಿದಾಗ ನಿನ್ನ ಹಾಗೆ ಕೆಲಸ, ಹೊಲ, ಗದ್ದೆ ಅಂತ ಮೂರು ಹೊತ್ತು ಅದರಲ್ಲೇ ಇರೋಕೆ ಇಷ್ಟ ಇರಲಿಲ್ಲ ಅವನಿಗೆ. ಅವನ ವಯಸ್ಸಾಗ ಹುಡುಗ ಬುದ್ಧಿದೇ ಇತ್ತು. ದಿನ ಎಲ್ಲ ಸುತ್ತಾಡಿ ರಾತ್ರಿ ಒಮ್ಮೆ ವ್ಯವಹಾರದ ಮೇಲೆ ಕಣ್ಣಾಡಿಸ್ತಿದ್ದ ಅಷ್ಟೇ. ದಿನ ಕಳೆದಂಗೆ ಅವನಿಗೆ ಅದೇ ರೂಢಿ ಆಯಿತು. ಅವನ ಮನಸ್ಸಿಗೆ ಅನಿಸಿದ್ದನ್ನೇ ಅವನು ಯಾವಾಗಲೂ ಮಾಡೋದು ಅಂತ ನಾನು ನಿನಗೆ ಹೊಸದಾಗಿ ಹೇಳಬೇಕಿಲ್ಲ ರುದ್ರ. ನೀನು ಕಣ್ಣು ಮುಚ್ಚಿ ಎಲ್ಲರನ್ನೂ ನಂಬ್ತೀಯ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಯಾರಿಗೂ ಗೊತ್ತಿರದೆ ಹಾಗೆ ಅವನು ನಿನಗೂ ಈ ಊರಿಗೂ ಕಾವಲಾಗಿರೋದು. ಇದೆಲ್ಲ ನಿನಗೆ ಹೇಗೆ ಗೊತ್ತು ಅವ್ವ? ಒಂದಿನ ಅವನು ಮಧ್ಯರಾತ್ರಿ ಆದರೂ ಮನೆಗೆ ಬಂದಿಲ್ಲ ಅಂತ ನಾನೇ ತೋಟದ ಮನೆ ಕಡೆ ಹೋಗಿದ್ದೆ. ಆವಾಗ ಲೆಕ್ಕದ ಪುಸ್ತಕ ನೋಡಿಕೊಂಡು ಕುಳಿತಿದ್ದ. ಕೇಳಿದ್ದಕ್ಕೆ ಎಲ್ಲ ಹೇಳ್ದ, ನಿನಗೆ ಹೇಳಬೇಡ ಅಂದ. ಅಜ್ಜಿಯ ಮಾತುಗಳು ಗೌಡರಿಗೆ ಶ್ರೀರಾಮ ಅವರ ಮೇಲೆ ಇಟ್ಟಿದ್ದ ಪ್ರೀತಿ, ಗೌರವ ತಿಳಿಸಿತ್ತು. ಶಾಂತವಾಗಿತ್ತು ಈಗ ಅವರ ಮನ. ಮಗನ ಬಗ್ಗೆ ಗರ್ವ ಹೆಚ್ಚಾಗಿತ್ತು. ಆದರೆ ಅವನ ಮೇಲಿದ್ದ ನಂಬಿಕೆಯನ್ನ ಯಾಕೆ ಪ್ರಶ್ನೆ ಮಾಡಿದೆ ನಾನು ಎಂಬ ಕೋಪದಲ್ಲಿ ಅವನಿಗೆ ಏನೇನೋ ಅಂದೆ ಎಂಬ ನೋವು ಆವರಿಸಿತ್ತು ಅವರಿಗೆ. ಸುಮ್ಮನೆ ಎದ್ದು ತಮ್ಮ ಕೋಣೆಗೆ ನಡೆದರು. ಅವರಿಗೆ ಗೊತ್ತಿತ್ತು ಶ್ರೀ ತೋಟದ ಮನೆಗೆ ಹೋಗಿದ್ದಾನೆಂದು. ಇನ್ನು ಅವನಾಗೆ ಬರುವವರೆಗೂ ಯಾರೂ ಅವನ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಏಕೆಂದರೆ ತನಗೆ ಕೋಪ ಬಂದಾಗ ಶ್ರೀ ತೋಟದ ಮನೆಗೆ ಹೋದರೆ ತಾನೇ ಸಮಾಧಾನವಾಗಿ ಮನೆಗೆ ಬರುವವರೆಗೂ ಯಾರ ಮಾತು ಕೇಳುವುದಿಲ್ಲ ಅವನು ಎಂದು ಎಲ್ಲರಿಗೂ ಗೊತ್ತಿದ್ದದ್ದು. ಸಂಜೆ 5 ಗಂಟೆಯ ಮೇಲಾಗಿತ್ತು. ಮನೆ ಶಾಂತವಿತ್ತು. ಶ್ರೀ ಮನೆಗೆ ಬಂದಿರಲಿಲ್ಲ. ಗೌಡರು ಕೋಣೆಯಿಂದ ಹೊರಬಂದಿರಲಿಲ್ಲ. ಜಾನಕಿಯ ಕೈಗಾದ ಗಾಯಕ್ಕೆ ಪಟ್ಟಿ ಕಟ್ಟಿದ್ದರು ನಿಂಗಮ್ಮಜ್ಜಿ. ಅವಳಿಗೀಗ ಶ್ರೀಯ ಚಿಂತೆಯಾಗಿತ್ತು. ತಾನೂ ಊಟ ಮಾಡದೆ ತನ್ನ ಕೋಣೆಯ ಮಂಚದಲ್ಲಿ ಕುಳಿತು ಅವನ ಬಗ್ಗೆಯೇ ಯೋಚಿಸುತ್ತಿದ್ದಳು. ನನಗಾದ ಸಣ್ಣ ಗಾಯನೇ ಸಹಿಸ್ಕೊಳ್ಳೋಕೆ ಆಗಲಿಲ್ಲ. ಇನ್ನು ಶ್ರೀಗಾದ ಗಾಯ ಒಂದೇ ಎರಡೇ, ಹೇಗೆ ಸಹಿಸ್ಕೋತಾನೆ ಅವನು? ಆದ ಗಾಯಕ್ಕೆ ಪಟ್ಟಿ ಕಟ್ಟಿದಾನೋ ಇಲ್ವೋ, ಊಟನೂ ಮಾಡಿಲ್ಲ. ತೋಟದ ಮನೆ ಎಲ್ಲಿದೆ, ಅವನು ಅಲ್ಲೇ ಹೋಗಿದ್ದಾನೆ. ಇನ್ನೂ ಅವನಾಗೆ ಮನೆಗೆ ಬರಬೇಕು ಅಂದ್ರಲ್ಲ ಅಕ್ಕ.
ಎಷ್ಟು ನೋವಾಗ್ತಿದೆಯೋ ಅವನಿಗೆ. ಅದರಲ್ಲೇ ಮಾವಯ್ಯನ ಮಾತು ಅವನಿಗೆ ಇನ್ನೂ ನೋವು ಕೊಡ್ತು. ಆ ರೌಡಿಗಳಲ್ಲಿ ನನ್ನ ಹತ್ರ ಬರೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಶ್ರೀ ಎಲ್ಲರನ್ನೂ ತಡೆದ. ಶ್ರೀ ಹೇಳಿದ್ದ ನನಗೆ, ಏನೇ ಆದರೂ ಕೆಳಗೆ ಇಳಿಬೇಡ ಅಂತ. ಆದರೆ ಹೆದರಿ ನಾನೇ ಇಳಿದಿದ್ದು ತಪ್ಪು ನನ್ನದೇ. ಪಾಪ ನನ್ನಿಂದ ಅವನು ಬೈಸ್ಕೊಳ್ಳೋ ಹಾಗಾಯಿತು. ಇಲ್ಲ, ನಾನು ಮಾವನಿಗೆ ಹೇಳಬೇಕು, ನನಗೆ ಗಾಯ ಆಗಿದ್ದು ನನ್ನಿಂದಾನೇ, ಶ್ರೀ ನನ್ನ ರಕ್ಷಣೆ ಮಾಡೋದ್ರಲ್ಲೇ ಇದ್ದ ಅಂತ. ಆದರೆ ಅದಕ್ಕೂ ಮೊದಲು ನಾನು ಶ್ರೀನ ನೋಡಬೇಕು. ತೋಟದ ಮನೆ ಎಲ್ಲಿದೆ ಅಂತ ಅಜ್ಜಿ ಕೇಳ್ತೀನಿ. ಯಾರು ಏನೇ ಅಂದರೂ ನಾನು ಹೋಗ್ತೀನಿ ಅಲ್ಲಿಗೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.